ಎಲ್ಲರಿಗೂ ನಮಸ್ಕಾರ. ನಾನು Swara. ಕಥೆಯಿಂದ ಕಲಿಕೆಗೆ ಸ್ವಾಗತ. ಇವತ್ತು ನಾನು ಚಾಣಕ್ಯನ ಕತೆ ಹೇಳ್ತಿದ್ದೇನೆ. ಮಗಧ ದೇಶದ raaja ಬಿಂದುಸಾರ ಸಭೆಯನ್ನ ಕರೆಸ್ತಾನೆ. ಅಲ್ಲಿ ಮಂತ್ರಿಗಳು ಸಾಮಂತ ರಾಜರನ್ನ ಕರೆಸಿರ್ತಾನೆ. ದೇಶದ ಆಹಾರವನ್ನ ವಿಚಾರಿಸೋದಕ್ಕೆ ಸಭೆಯನ್ನ ಸೇರಿಸಿರ್ತಾನೆ. ಸಸ್ಯ ಆಹಾರ ಮುಖ್ಯನ ಅಥವಾ ಮಾಂಸಾಹಾರ ಮುಖ್ಯನ ಅಂತ ಮಾತುಕತೆ ನಡೀತಿರತ್ತೆ. ಸಭೆಯಲ್ಲಿ ಇರುವ ಸಾಮಂತ ರಾಜ ಹೇಳ್ತಾನೆ, ನಾವು ಗಿಡಗಳನ್ನೆಲ್ಲ ಬೆಳೆಸಿದ್ರೆ ಒಂದು ವರ್ಷ ತೆಕ್ಕೊಳ್ಳುತ್ತೆ. ಒಂದು ದಿವಸದ ಆಹಾರಕ್ಕೆ ನಾವು ತುಂಬಾ ಕಷ್ಟಪಡಬೇಕು. ಆದ್ರೆ ಮಾಂಸಾಹಾರ ಹಂಗಲ್ಲ, ನಾವು ಒಂದ್ ಪ್ರಾಣಿನ ಕೊಂದಿದ ತಕ್ಷಣ ತಿನ್ಬಹುದು. ಅದಕ್ಕೆ ಹೆಚ್ಚು ಕಷ್ಟ ಪಡೋಷ್ಟೇ ಬೇಕಾಗಿಲ್ಲ. ಅದಕ್ಕೆ ನಾವು ಸಸ್ಯ ಆಹಾರವನ್ನ ಬಿಟ್ಟು ಮಾಂಸ ಆಹಾರವನ್ನು ತಿನ್ನೋಣ. ಕಾಡಲ್ಲಿ ತುಂಬಾ ಪ್ರಾಣಿಗಳಿರ್ತವೆ, ನಾವು ಅದನ್ನೇ ತಿನ್ಬಹುದು ಅಂತ ಸಾಮಂತ ರಾಜ ಹೇಳ್ತಾನೆ. ಎಲ್ಲರೂ ಸಾಮಂತ ರಾಜನ ಮಾತಿಗೆ ಒಪ್ಕೊಳ್ತಾರೆ. ಆಗ ರಾಜ ಮಂತ್ರಿ ಚಾಣಕ್ಯನನ್ನ ನೋಡ್ತಾನೆ. ಚಾಣಕ್ಯ ಸುಮ್ಮನೆ ಇರ್ತಾನೆ. ರಾಜ ಚಾಣಕ್ಯನನ್ನ ಕೇಳ್ತಾನೆ, ನಿನಗೆ ಈ ವಿಷಯದ ಬಗ್ಗೆ ಏನನ್ಸತ್ತೆ ಅಂತ ರಾಜ ಹೇಳ್ತಾನೆ. ಆಗ ಚಾಣಕ್ಯ ಹೇಳ್ತಾನೆ, ನನಗೆ ನಾಳೆ ತನಕ ಸಮಯ ಕೊಡು, ನಾನು ಯೋಚನೆ ಮಾಡಿ ಹೇಳ್ತೀನಿ. ಆಗ ರಾಜ ಒಪ್ಕೊಳ್ತಾನೆ. ಪ್ರತಿಯೊಬ್ಬರು ಅವರ ಮನೆಗೆ ಹೋಗ್ತಾರೆ. ರಾತ್ರಿ ಆಗತ್ತೆ. ಮಂತ್ರಿ ಆ ಸಾಮಂತ ರಾಜನ ಮನೆಗೆ ಹೋಗ್ತಾನೆ. ಚಾಣಕ್ಯ ಹೋಗಿ ಹೇಳ್ತಾನೆ, ಸಂಜೆ ರಾಜನಿಗೆ ಒಂದು ರೋಗ ಬಂದಿದೆ. ರಾಜವೈದ್ಯರು ಹೇಳಿದ್ರು ಔಷಧಿ ತಯಾರು ಮಾಡಲು 2 ಕೆಜಿ ಮಾಂಸ ಬೇಕು. ಮನುಷ್ಯನ 2 ಕೆಜಿ ಮಾಂಸವನ್ನ ತೆಕ್ಕೊಂಡ್ ಬಾ ಅಂತ ವೈದ್ಯರು ಹೇಳಿದ್ದಾರೆ. ಈ ಔಷಧಿಯನ್ನ ತಯಾರು ಮಾಡಿದರೆ ರಾಜನ ಪ್ರಾಣ ಉಳಿಯುತ್ತದೆ ಅಂತ ಚಾಣಕ್ಯ ಹೇಳ್ತಾನೆ. ಇದನ್ನ ಕೇಳಿದಂತ ಸಾಮಂತ ರಾಜನಿಗೆ ಗಾಬರಿ ಆಗತ್ತೆ. ಆಗ ತಕ್ಷಣ ಸಾಮಂತ ರಾಜ ಚಿನ್ನದ ನಾಣ್ಯಗಳನ್ನು ತೆಕ್ಕೊಂಡು ಚಾಣಕ್ಯನಿಗೆ ಕೊಡ್ತಾನೆ. ಸಾಮಂತ ರಾಜ ಹೇಳ್ತಾನೆ, ಮಹಾಮಂತ್ರಿಗಳೇ, ನಾನು ನಿಮಗೆ ಚಿನ್ನದ ನಾಣ್ಯಗಳನ್ನು ಕೊಡ್ತೇನೆ.
ನನಗೆ ಸಂಸಾರವಿದೆ, ಹಾಗಾಗಿ ನಾನು ಮಾಂಸವನ್ನು ಕೊಡುವುದಿಲ್ಲ ಅಂತ ಸಾಮಂತ ರಾಜ ಹೇಳ್ತಾನೆ. ಆಗ ಚಾಣಕ್ಯ ಚಿನ್ನವನ್ನ ತಕೊಂಡು ಹೋಗ್ತಾನೆ. ಮಾರನೇ ದಿವಸ ಬೆಳಗ್ಗೆ ರಾಜ ಮತ್ತೆ ಸಭೆಯನ್ನ ಕರೆಸ್ತಾನೆ. ಆಗ ಚಾಣಕ್ಯ ಒಂದು ಮೂಟೆಯನ್ನ ತರ್ತಾನೆ. ಆಗ ರಾಜ ಈ ಮೂಟೆಯಲ್ಲಿ ಏನಿದೆ ಅಂತ ಕೇಳ್ತಾನೆ. ಆ ಮೂಟೆಯಲ್ಲಿರುವ ಚಿನ್ನಗಳನ್ನು ಚಾಣಕ್ಯ ಸುರಿತಾನೆ. ಮಹಾರಾಜರೇ, ನಾನು ನಿನ್ನೆ ಸಾಮಂತ ರಾಜನ ಮನೆಗೆ ಹೋಗಿದ್ದೆ. ಆಗ ಅವನ 2 ಕೆಜಿ ಮಾಂಸವನ್ನ ಕೇಳಿದ್ದೆ. ಅವನು ಮಾಂಸವನ್ನ ಕೊಡದೆ ಚಿನ್ನದ ನಾಣ್ಯವನ್ನು ಕೊಟ್ಟ. ಹಾಗೆ ನಾನು ಬೇರೆ ಬೇರೆ ಸಾಮಂತ ರಾಜರ ಮನೆಗೆ ಹೋದೆ. ಅವರು ಯಾರೂ ಮಾಂಸವನ್ನ ಕೊಡಲಿಲ್ಲ, ಅದರ ಬದಲು ಚಿನ್ನವನ್ನ ಕೊಟ್ಟರು. ಅದರಲ್ಲಿ ಒಬ್ಬ ಸಾಮಂತ ರಾಜ ಹೇಳಿದ, ನನಗೆ ಸಂಸಾರವಿದೆ, ನಾನು ಮಾಂಸವನ್ನ ಕೊಡೋದಿಲ್ಲ. ಹೀಗೆ ಪ್ರಾಣಿಗಳಿಗೂ ಸಂಸಾರಗಳಿರುತ್ತದೆ, ಅವನ್ನ ಕೊಂದು ತಿಂದರೆ ಅದು ತಪ್ಪು ಅಲ್ಲವೇ ಅಂತ ಚಾಣಕ್ಯ ಕೇಳ್ತಾನೆ. ಮಾಂಸಾಹಾರಕ್ಕಿಂತಲೂ ಸಸ್ಯಾಹಾರ ಲೇಸು ಅಂತ ಬಿಂದುರಾಜನಿಗೆ ಗೊತ್ತಾಯ್ತು.
ಹೇಗೆ ನಮಗೆ ನಮ್ಮ ಜೀವನದ ಮೇಲೆ ಆಸೆ ಇರುತ್ತೋ ಅದೇ ರೀತಿ ಪ್ರಾಣಿಗಳಿಗೂ ತಮ್ಮ ಜೀವದ ಮೇಲೆ ಆಸೆ ಇರುತ್ತೆ. ಅದನ್ನು ಕೊಲ್ಲುವ ಅಧಿಕಾರ ನಮಗೆ ಇಲ್ಲ. ಸಸ್ಯಗಳಿಗೂ ಜೀವ ಇರುತ್ತೆ, ಆದರೆ ಅವುಗಳಿಗೆ ಭಾವನೆಗಳು ಇರುವುದಿಲ್ಲ. ಪ್ರಾಣಿಗಳಿಗೆ ಭಾವನೆಗಳು, ಬದುಕು, ಸಂಸಾರ ಪ್ರತಿಯೊಂದು ಮನುಷ್ಯನ ಹಾಗೆ ಇರುತ್ತದೆ. ಅಶಕ್ತಸ್ತು ಭವೇತ್ ಸಾಧುಃ ಬ್ರಹ್ಮಚಾರಿ ತು ನಿರ್ಧನಃ ರೋಗಾರ್ತೋ ದೈವಭಕ್ತಃ ಸ್ಯಾತ್ ವೃದ್ಧನಾರಿ ಪತಿವ್ರತ. ಶಕ್ತಿ ಇಲ್ಲದೆ ಇರೋವನಲ್ಲಿ ಸಾಧುಗುಣಗಳು ಸಹಜವಾಗಿ ಇರುತ್ತದೆ. ದುಡ್ಡು ಯಾರತ್ರ ಇರೋದಿಲ್ವೋ ಅವನು ಬ್ರಹ್ಮಚಾರಿಯಾಗೇ ಇರ್ತಾನೆ. ಯಾಕೆ ಅಂದರೆ ಅವನನ್ನು ಯಾರೂ ಮದುವೆ ಮಾಡ್ಕೊಳ್ಳೋದಿಲ್ಲ. ರೋಗಿಗಳು ದೈವಭಕ್ತರಾಗಿರ್ತಾರೆ. ಯಾಕೆ ಅಂದರೆ ಅವರ ರೋಗ ನಿವಾರಣೆ ಆಗಬೇಕು. ಮತ್ತು ವೃದ್ಧನಾರಿ ಪತಿವ್ರತೆ ಆಗಿರ್ತಾರೆ. ಇದರಲ್ಲಿ ವಿಶೇಷತೆ ಏನೂ ಇಲ್ಲ. ನಾವು ಶಕ್ತಿವಂತರಾಗಿದ್ದರೂ ನಮ್ಮಲ್ಲಿ ಸಾಧುಗುಣಗಳು ಇರಬೇಕು. ನಮ್ಮ ಹತ್ರ ಎಲ್ಲ ಇದ್ದರೂ, ಬಲ, ಸಂಪತ್ತು, ಬುದ್ಧಿ ಪ್ರತಿಯೊಂದಿದ್ರೂ ನಾವು ದೈವಭಕ್ತರಾಗಿರಬೇಕು. ಇವೆಲ್ಲ ಗುಣಗಳಿರುವಂಥ ಬಿಂದುಸಾರ ಚಾಣಕ್ಯನ ಮಾತನ್ನ ಒಪ್ಕೊತಾನೆ. ಸಸ್ಯಾಹಾರವೇ ಶ್ರೇಷ್ಠ ಅಂತ ಸಭೆಯಲ್ಲಿ ಘೋಷಣೆಯನ್ನ ಮಾಡ್ತಾನೆ. ಧನ್ಯವಾದಗಳು.